ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ನಾನು ಇಡುಕಿಯ ಸುಜ. ನಮ್ಮ ಜೀವನದ ರಕ್ಷಕರಾಗಿರುವುದಕ್ಕಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಧನ್ಯವಾದಗಳು. ನನ್ನ ಸೋದರ ಸಂಬಂಧಿ ಸೋದರಿಯ ಆರೋಗ್ಯಕ್ಕೆ ಸಂಬಂಧಿಸಿದ ಪವಾಡದ ಅನುಭವವನ್ನು ಹಂಚಿಕೊಳ್ಳಲು ಇಚ್ಛಿಸುತ್ತೇನೆ. ನನ್ನ ಸೋದರ ಸಂಬಂಧಿ ಸೋದರಿಯು ಭಗವದ್ಧರ್ಮದ ಹೊಸ ಭಕ್ತೆ. ಅವಳು ಪ್ರಾರ್ಥನೆ ಮಾಡುವಾಗ ಮತ್ತು ದೀಕ್ಷಾ ವರ್ಗಾವಣೆ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಾಗ ಅನೇಕ ಆರೋಗ್ಯದ ಪವಾಡಗಳನ್ನು ಅನುಭವಿಸಿದ್ದಾಳೆ. ಇತ್ತೀಚೆಗೆ ಅವಳು ಸೆಪ್ಟಿಸೀಮಿಯಾದ ಗಂಭೀರ ಸಮಸ್ಯೆಗೆ ಒಳಗಾಗಿದ್ದು, ತಕ್ಷಣ ಶಸ್ತ್ರಚಿಕಿತ್ಸೆಗೆ ಒಳಗಾಗುವ ಅಗತ್ಯವಿದೆ ಎಂದು ವೈದ್ಯರು ಸಲಹೆ ನೀಡಿದರು. ಈ ಸುದ್ದಿಯನ್ನು ಕೇಳಿದ ತಕ್ಷಣ ನಾನು ಅವಳಿಗೆ ಕರೆ ಮಾಡಿದೆ. ನಮ್ಮ ಪ್ರಾರ್ಥನಾ ಗುಂಪಿನಲ್ಲಿ ಅವಳಿಗಾಗಿ ಪ್ರಾರ್ಥನೆ ಮಾಡಬೇಕೆಂದು, ಯಾವುದೇ ಶಸ್ತ್ರಚಿಕಿತ್ಸೆ ಇಲ್ಲದೆ ಅವಳ ಚೇತರಿಕೆಗಾಗಿ ದೀಕ್ಷೆಯನ್ನು ವರ್ಗಾಯಿಸಬೇಕೆಂದು ವಿನಂತಿಸಿದಳು. ನಾವು ಅವಳನ್ನು ಗುಣಪಡಿಸಲು ನಮ್ಮ ವೈದೀಶ್ವರ ಶ್ರೀ ಪರಂಜ್ಯೋತಿಯನ್ನು ಸಾಮೂಹಿಕವಾಗಿ ಪ್ರಾರ್ಥಿಸಿದೆವು. ಶ್ರೀ ಪರಂಜ್ಯೋತಿಯವರು ನಮ್ಮ ಪ್ರಾರ್ಥನೆಗಳನ್ನು ತಕ್ಷಣವೇ ಪೂರೈಸಿದರು. ಅವಳು ಶಸ್ತ್ರಚಿಕಿತ್ಸೆಯ ಅಗತ್ಯವಿಲ್ಲದೆ ಆ ಗಂಭೀರ ಸ್ಥಿತಿಯಿಂದ ಹೊರಬಂದಳು. ನಮ್ಮ ಪ್ರಿಯ ಶ್ರೀ ಪರಂಜ್ಯೋತಿಯವರ ಅನುಗ್ರಹದಿಂದ ಅವಳು ಶಸ್ತ್ರಚಿಕಿತ್ಸೆಯ ಅಗತ್ಯವಿಲ್ಲದೆ ಆಸ್ಪತ್ರೆಯಿಂದ ಹಿಂತಿರುಗಿದಳು. ಕೇವಲ 2 ವಾರಗಳವರೆಗೆ ಔಷಧಿಗಳನ್ನು ತೆಗೆದುಕೊಳ್ಳುವಂತೆ ವೈದ್ಯರು ಸೂಚಿಸಿದರು. ನಮ್ಮ ಆರೋಗ್ಯ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಅನಂತಕೋಟಿ ನಮನಗಳು. ವೈದೀಶ್ವರ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಜಯವೆನ್ನಿ.